Welcome back my YouTube channel. ನಾವಿವತ್ತು ಹೋಗ್ತಾಯಿದ್ದೀವಿ ದೇವಸ್ಥಾನಕ್ಕೆ, ಆತ್ಮಲಿಂಗೇಶ್ವರ ಟೆಂಪಲ್ಗೆ. ನಮ್ಮೂರಿಂದ ಒಂದು 34 ಕಿಲೋಮೀಟ್ರ್ ಆಗುತ್ತೆ ಗೈಸ್. ಅಲ್ಲಿ ಬೆಂಗಳೂರಿಂದ ಆದರೆ ತುಂಬ ಲಾಂಗ್ ಆಗುತ್ತೆ. ಇಲ್ಲಿ ನಾವು ನಿನ್ನೆ ಊರಿಗೆ ಬಂದಿದ್ವಿ, ಹಾಗೆ ಟೆಂಪಲ್ಗೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಅವ್ರು ಬೆಂಗಳೂರಿಂದ ಡ್ರೈವ್ ಮಾಡ್ಕೊಂಬಂದಿದ್ದರು, ತುಂಬ ಟಯರ್ಡ್ ಆಗಿದ್ರು. ಹಂಗಾಗಿ ಒಂದಷ್ಟು ದೂರ ಓಡಿಸು ಅಂತಂದರು. ನಾನು ಒಂದು 34 ಕಿಲೋಮೀಟ್ರ್ ಓಡಿಸ್ದೆ ನೋಡಿ. ದೇವಸ್ಥಾನ ಹತ್ರ ಬಂದ್ವಿ. ಇಲ್ಲಿ ಹೊರಗಡೆ ಪಾರ್ಕಿಂಗು ಇದೆ, ಅಲ್ಲೇ ಹೊರಗಡೆ ಪಾರ್ಕ್ ಮಾಡ್ಬೋದು, ಪಾರ್ಕಿಂಗ್ ಮಾಡ್ಬೋದು. ಮತ್ತು ದೇವಸ್ಥಾನ ಮೆಟ್ಲು ಫ್ರೆಂಡ್ಸ್ ಇದು. ಹತ್ತಾ ಹೋದ್ವಿ. ಮುಂದೆ ಎಲ್ಲ ತುಂಬ ಚೆನ್ನಾಗಿದೆ, ಗಾಡಿ ನಿಲ್ಸೋಕ್ಕೂ ಜಾಗ ಇದೆ. ಮತ್ತು ನಾನೊಂದು 8 ವರ್ಷ ಆಗಿತ್ತು ನೋಡಿ ಟೆಂಪಲ್ಗೆ ಬಂದು. 8 ವರ್ಷದ ನಂತರ ಬರ್ತಾಯಿದ್ದೀನಿ. ದೇವಸ್ಥಾನ ಬಾಗಿಲು ಓಪನ್ ಆಗಿರುತ್ತೋ ಇಲ್ವೋ ಗೊತ್ತಿಲ್ಲ, ಟೈಮಿಂಗ್ಸ್ ಸರಿಯಾಗಿ ನಮಗೆ. ದೇವಸ್ಥಾನ ನೋಡೋಣ ಅಂತ ಬಂದಿದ್ದೀವಿ, ನೋಡೋಣ. ಇಲ್ಲಿ ಸ್ಟಾರ್ಟಿಂಗಲ್ಲೇ ಆಂಜನೇಯಂದು ದೇವರೈತೆ ನೋಡಿ. ಎಲ್ಲ ಸುತ್ತಲೂ ಕೈ ಮುಗಿದ್ಬಿಟ್ಟು ಪ್ರದಕ್ಷಿಣೆ ಹಾಕಿದ್ವಿ. ಆ ಎಲೆ ಮೇಲೆ ರಾಮ ಸೀತಾ ಅಂತ ಬರೆದಿತ್ತು. ಏನಕ್ಕೆ ಬರ್ದು ಆ ಥರ ಹೂನಾರ ಮಾಡಿದರು ನನಗೆ ಗೊತ್ತಿಲ್ಲ. ಮತ್ತು ನಂದಿ ಇತ್ತು, ನಂದಿಗೆ ಅಲ್ಲೇ ಎದುರುಗಡೆನೇ ಇರೋದು, ಅಲ್ಲೂ ಕೈ ಮುಗಿದ್ವಿ. ಮುಕ್ಕೊಂಡು ಇನ್ನು ಅಲ್ಲಿ ಒಳಗಡೆ ಹೋಗಬೇಕು, ನೋಡೋಣ. ಮತ್ತು ಅಲ್ಲಿ ನೀರಿನ ಬೋಟ್ ಹತ್ರ ಹೋದ್ವಿ. ಅಲ್ಲಿ ಒಂದು 20 ರೂಪಾಯಿ ಕೊಟ್ಟು ಅಲ್ಲಿ ಒಳಗಡೆ ಎಂಟ್ರಿ ಆದ್ವಿ. ಅಲ್ಲಿ ಫಿಶ್ ಎಲ್ಲ ಇತ್ತು, ಫಿಶ್ ಎಲ್ಲ ವೀಡಿಯೋ ಮಾಡ್ಕೊಂಡೆ. ಎಷ್ಟು ಚೆನ್ನಾಗಿದೆ ನೋಡಿ, ಕಲರ್ ಕಲರ್ ಫಿಶ್ ಎಲ್ಲ ತುಂಬಾ ಚೆನ್ನಾಗಿದೆ. ಬೋಟಿಂಗ್ ಮಾಡೋ ಜಾಗದಲ್ಲಿ ಅಲ್ಲಿ ಎದುರುಗಡೆನೇ, ದೇವಸ್ಥಾನದ ಎದುರುಗಡೆನೇ ಇರೋದು. ಬರೀ 20 ರೂಪಾಯಿ ಅಷ್ಟೇ ಟಿಕೆಟು. ಅಲ್ಲೋಗಿ ಹೋದಾಗ, ಯಾರಾನ ಹೋದಾಗ ನೋಡ್ಕೊಬನ್ನಿ. ನೋಡಿ ಆಮೆ ಎಷ್ಟು ಚೆನ್ನಾಗೈತೆ. ನನಗೆ ಆ ಆಮೆ, ಈ ದೊಡ್ಡ ದೊಡ್ಡ ಫಿಶ್ ಎಲ್ಲ ತುಂಬ ಇಷ್ಟ ಆಯಿತು. ಮತ್ತು ದೇವಸ್ಥಾನದ ಎದುರುಗಡೆ ಫ್ರೆಂಡ್ಸ್ ಇದು ಈ ಥರ ಐತೆ. ತುಂಬ ಬಿಸಿಲು ಅಂದರೆ ಬಿಸಿಲು, ಸೆಕೆ ಆಗ್ತೈತೆ ಅಂತ ನಿಂತ್ಕೊಂಡಿದ್ದೆ ಅಲ್ಲಿ. ಮುಂದೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಗೋಪುರ ಎಲ್ಲ. ಮತ್ತು ಇದು ಒಳಗಡೆಯಿಂದ ಇದು ಟೆಂಪಲ್ ಈ ಥರ ಎಲ್ಲ ಕಾಣಿಸುತ್ತೆ. ಸುತ್ತ ಪಾರ್ಕ್ ಇದೆ. ಮತ್ತು ಇಲ್ಲಿ ಸಿನಿಮಾ ಸೀರಿಯಲ್ ಶೂಟಿಂಗ್ ನಡೆಯುತ್ತೆ ಇಲ್ಲೆಲ್ಲ. ನೀರೆಲ್ಲ ಬಿಟ್ಟಿದ್ರು ನೋಡಿ, ಎಷ್ಟು ಚೆನ್ನಾಗಿ ಹರಿದಿತ್ತು. ಅದೆಲ್ಲ ವಿಡಿಯೋ ಮಾಡ್ಕೊಂಡ್ವಿ. ಹಂಗೆ ಬಸವಣ್ಣನ ಕೈ ಮುಗಿಯೋಣ ಅಂತ ಕೈ ಮುಕ್ಕೊಂಡು ಮತ್ತು ಬೋಟಿಂಗ್, ನೀರು ಬೋಟಿಂಗ್ ಹತ್ರ ಹೇಳಿದ್ನಲ್ಲ ಆವಾಗಲೇ ಬಂದಿದ್ವಿ ಅಂತ. ಅಲ್ಲೇ ಎದುರುಗಡೆನೇ ಇಲ್ಲ ಆಂಜನೇಯಂದು ಸ್ಟ್ಯಾಚು ಇರೋದು. ಎಷ್ಟು ಚೆನ್ನಾಗಿದೆ ನೋಡಿ.